ಕರ್ನಾಟಕ ಸರ್ಕಾರಕ್ಕೆ ಇಂದಿಗೆ ಒಂದು ವರ್ಷ ಸಂಭ್ರಮಾಚರಣೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, MLA ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಟಿಎನ್ ರಾಧಾಕೃಷ್ಣ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಅಧ್ಯಕ್ಷರಾದ ವೆಂಕಟೇಶ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಪಲ್ ನಾಗರಾಜ್ ಸರ್ಕಾರಕ್ಕೆ ಶುಭ ಹಾರೈಸಿದರು.
ಸರ್, ರಾಜ್ಯದಲ್ಲಿ ಪ್ರಣಾಳಿಕೆಯಲ್ಲಿ ಏನು ಅವರು ಹೇಳಿದ್ರು, ಸಾಹೇಬರು DK ಸಾಹೇಬರಾಗಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಏನು ಹೇಳಿದ್ರು ಅದನ್ನು ನೆರವೇರಿಸ್ಕೊಂಡು ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಮಾಡಿರೋದ್ರಿಂದ ಈ 5 ಗ್ಯಾರಂಟಿಯಿಂದ ನಮಗೆ ಕೂಡ ಈ ಎಲ್ಲ ಚುನಾವಣೆಗೂ ಕೂಡ ನಮಗೆ ಉತ್ತಮವಾದ ಓಟ್ಗಳು ಕೂಡ ಆಗಿದೆ. ಆದ್ದರಿಂದ ಮುಂದಿನ 4 ವರ್ಷಗಳು ಕೂಡ ಈ ಗ್ಯಾರಂಟಿಯನ್ನು ಮುಂದೆ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಹೋಗೋ ಅನ್ನೋ ಭರವಸೆಯನ್ನು ಕೂಡ ಇವತ್ತು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ನಮಗೆಲ್ಲರಿಗೂ ಕೂಡ ಖುಷಿ ಆಗ್ತಾ ಇದೆ. ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೂಡ, ಲೋಕಸಭಾ ಚುನಾವಣೆಯಲ್ಲಿ ಕೂಡ ಈಗ ಹೆಣ್ಮಕ್ಳು ಜಾಸ್ತಿ ಓಟಾಗಿದೆ. ಓಟಾಗಿರೋದ್ರಿಂದ ನಮಗೂ ಕೂಡ ಖುಷಿಯಾಗಿದೆ. ಏನಕ್ಕೋಸ್ಕರ ಓಟ್ ಆಗಿದೆ ಅಂದರೆ, ಈ ಗ್ಯಾರಂಟಿ ಕಮಿಟಿ ಏನು ಕೊಟ್ಟಿದ್ರು ಅದನ್ನು ಅವರು ಉಪಯೋಗ ಪಡ್ಕೊಂಡಿರೋದಕ್ಕೋಸ್ಕರವಾಗಿ ಅವರು ಓಟ್ ಕೂಡ ಸ್ವಲ್ಪ ಮತದಾನ ಜಾಸ್ತಿ ಆಗಿದೆ. ಅದರಿಂದ ನಾವು ಕೂಡ 3 ಕ್ಷೇತ್ರದಲ್ಲಿ ಕೂಡ ನಾವು ಗ್ರಾಮಾಂತರ ಹಾಗೂ ಬೆಂಗಳೂರು ಸೆಂಟ್ರಲ್ಲು ಸೌಮ್ಯ ರೆಡ್ಡಿಯವರು, ಈ ಕಡೆ ಡಾಕ್ಟ್ರು ಎಲ್ಲರೂ ಕೂಡ ಗೆಲ್ಲುವಂಥ ಭರವಸೆ ಕೂಡ ಇದೆ. ನಮಗೆ ಕೂಡ ಖುಷಿ ಆಗ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರ ಏನು ಹೇಳುತ್ತೋ ಅದನ್ನು ಮಾಡ್ಕೊಂಬಂದಿದ್ದಾರೆ. ಕಾರ್ಯಕರ್ತರು ಕೂಡ ಖುಷಿಯಾಗಿ ಇದೆ. ಇವತ್ತು ಒಂದು ವರ್ಷ ಆಗಿರೋದಕ್ಕೋಸ್ಕರವಾಗಿ ನಮ್ಮ ರಾಜಾಜಿನಗರದ ಕಾರ್ಯಕರ್ತರಿಗೆ ಕೂಡ ತುಂಬ ಹೃದಯಪೂರ್ವಕವಾದಂಥ ಸಂತೋಷ ಆಗಿದೆ. ಅದರಿಂದ ಇನ್ನು ಮುಂದುವರೆಗೂ 4 ವರ್ಷ ಕೂಡ ಕಂಪ್ಲೀಟ್ ಮಾಡ್ತಾರೆ ಅನ್ನೋ ಭರವಸೆ ಇದೆ.